ತಮ್ಮ, ಇಡು ದೊಡ್ಡವ ಸಾಲಿ ರೇಟ್ ಏಟ್ನೇ ತನ ಕಲ್ತೋ ನೀ?
ಡಬಲ್ ಡಿಗ್ರಿ ಅಣ್ಣ.
ಡಬಲ್ ಡಿಗ್ರಿ ಮುಗ್ಸ್ಯಾ?
ಹ್ಞೂ ಅಣ್ಣ.
ಮತ್ ಸಾಲಿ ಬಿಟ್ಟಿರ ಈಗ?
ಸಾಲಿ ಬಿಟ್ಟಿನ ಈಗ.
ಡಬಲ್ ಡಿಗ್ರಿ ಮುಗಿಸ್ ಸಾಲಿ ಬಿಟ್ಟಿ?
ಹ್ಞೂ ಅಣ್ಣ.
ನೀನು ಕ್ವಶನ್ ಕೇಳಿ ಹಂಗಾದ್ರ?
ಕೇಳ.
ಈ ಜಗತ್ತದಾಗ ಅತಿ ಹೆಚ್ಚು ಮಳಿ ಎಲ್ಲಿ ಆಕ್ಕದ?
ಭೂಮಿ ಮ್ಯಾಗ ಅಣ್ಣ.
ಏನ್ ಡೇಂಜರ್ ಅದಿ ಓ ಮಾರ್ರೆ, ನೀನು ಬರಬ್ಬರಿನೇ ಹೇಳ್ತಿಲ್ಲ.
ಭೂಮಿ ಮ್ಯಾಗ ಆಕತಿಲ್ಲ ಮಳಿ, ಅದು ಗೊತ್ತಾಗಲ್ಲ ಏನ?
ಏ, ನಾ ಕಡೆಯಲ್ಲಿ ಮಲೆನಾಡ್ ಸೈಡ್ ಹಾಕದತ್ ಮಾಡಿದ್ನಳ.
ಆ ಕಡೆ ಹಾಕಕತ್ ಅಣ್ಣ, ದಿನ ಮಳಿ ಬಂದ್ ಹೋಕತ್ ಭೂಮಿ ಮ್ಯಾಗ.
ನನಗೂ ಗೊತ್ತಾಗಿಲ್ಲ ಬಾರು, ನಾನು ನಿನ್ನಂತವನ್ ಕೇಳಾತಿಲ್ಲ, ನಂದೇ ತಪ್ಪ. ತಮ್ಮ, ಬಲೆ ಬರ್ಸೆ ಮಾತಾಡ್ತೀಯ ನೀನು ಹಂಗಾರ.
ಅಣ್ಣ, ನಾವೊಂದ್ ಹೇಳ್ತೀನಿ ಕೇಳಣ.
ಏ, ಏನಾತು?
ನೆಗಡಿ ಬಂದ್ರ ಏನ್ ಕುಡಿಬೇಕಣ್ಣ?
ನೆಗಡಿ ಬಂದದನ?
ಹ್ಞೂ ಅಣ್ಣ.
ಚಾಯ್ಸ್ ಕುಡಿ ಹೋ.
ಅಣ್ಣ, ಮನ್ಯಾಗ ಮೆಟ್ ಮೆಟ್ಲೆ ಹೊಡಿತಾರ ಅಣ್ಣ.
ಮನ್ಯಾಗ ಏನ್ ಹೊಡಿತಾರ? ನಾ ಕುಡ್ದಿಲ್ಲ ಅನ ಮತ್ತ.
ಏ, ನಿಮ್ ಮನ್ಯಾಗ ಹೊಡಿತಿರಲ್ಲ, ನಮ್ ಮನ್ಯಾಗ ಹೊಡಿತಾರಣ.
ಹೊಡಿದೇನಿಲ್ಲ, ಪಟ್ಟನ ಕುಡಿದು ಮನಿಗ್ ಹೋಗಿ ಮಕ್ಕೊಂಡ್ ಬಿಡುದು, ಹಾಸಿಗೆ ಹೊಚ್ಕೊಂಡ್ ಅವು ತೆಗಿದೇ ಇಲ್ಲ.
ಕಾಲನ್ ತಗೊಂಡ್ ಹೊಡಿತಾರ ಅಣ್ಣ.
ಕಾಲನ್ ತಗೊಂಡ್ ಹೋದ್ರ ಅವತ್ ಕಾಲನ್ ತೆಗೆದಿಟ್ಟು ಬಿಡ್ಬೇಕ್ ನೀ ಮಾನ್ಯಾಗ.
ಅವ್ರು ಇರ್ತಾವಲ್ಲ ಅಣ್ಣ.
ಹೌದಲ್ಲ, ಮತ್ತೇನ್ ಮಾಡಾಕ್ ಬರಲ್ಲ ನೀ ಹಂಗಾದ್ರ. ಏನ್ ಮಾಡ್ತಿ ಹೇಳು?
ನಮ್ ಮನ್ಯಾಗ ಎಣ್ಣೆ ಏನೋ ಎಣ್ಣೆ ಕೊಡ್ತಾರತ್ತಲ್ಲ.
ಎಣ್ಣಿ ಪಣ್ಣಿ ಕೊಡುದಿಲ್ಲ, ಅದಕ್ ಬಾಳ ದೂರ ಹೋಗ್ಬೇಕು.
ಗುಳಿಗೆ ಅಣ್ಣ?
ಗುಳಿಗೆನು ತಗೋಬಾರ್ದು ಈ ವಯಸ್ಸಾಗ, ಗುಳಿಗೆ ತಗೊಂಡೆ ಹಿಂಗಾಗಿನಿ.
ಮತ್ ಏನ್ ತಗೋಬೇಕಣ್ಣ, ಅದನ್ನಾರ ಹೇಳ ಅಣ್ಣ.
ಅದೇ ಚಾಯ್ಸ್ ತಗೋ, ಈಗ ಕಂಟ್ರಿ ತಗೊಂಡ್ ಅಲ್ಲೇ ಗಟ್ರದಾಗ ಬಿದ್ದು ಬಿಡು, ಮನಿಗೆ ಹೋಗಾಕ್ ಹೋಗ್ಬೇಡ. ತಮ್ಮ, ನಾವೊಂದ್ ಕೇಳ ಇನ್ನೊಂದ್.
ಕೇಳ ಅಣ್ಣ.
ಈಗ ಕೋಳಿ ಮೊದಲ್ ಏನ್ ತತ್ತಿ ಮೊದಲ್ ತಮ್ಮ?
ತತ್ತಿ ಅಣ್ಣ.
ತತ್ತಿ ಅಲ್ಲ ಓ ಮರ, ಕೋಳಿ ಮೊದಲ. ಕೋಳಿ ತತ್ತಿ ಇಟ್ಟಾಗೆ ತತ್ತಿ ಬರ್ತದ.
ತತ್ತಿ ಮೊದಲು ಅಣ್ಣ.
ತತ್ತಿ ಮೊದಲ ಅತ್ತಿ ಹೆಂಗಂತೀನಿ, ಕೋಳಿ ತತ್ತಿ ಇಟ್ಟಿರ್ತದ ಇಲ್ಲ?
ಇಲ್ಲ ಅಣ್ಣ, ಮೊನ್ನೆ ನಾವು ಹಿಂಗೆ ಮಾಡಿದೇವ, ಒಂದ್ ಇದು ತತ್ತಿ ತಂದಿದ್ದೇವಣ್ಣ, ಅದೇ ಕೋಳಿ ಆಯ್ತ ತತ್ತಿ ಇಡ್ತನ.
ಕೋಳಿ ಯಾಕ್ ತತ್ತಿ ಇಡ್ತಾವ ಹೆಂಗ? ಕೋಳಿ ಮರಿ ಆಗ್ಬೇಕು ಇನ್ನೊಂದಿಟ್ಟೆ.
ಅದು
ಒಮ್ಮೆ ಕೋಳಿನ ಮಾಡ್ಬಿಡ್ತ್ಯಾ?
ಇಲ್ಲ ಅಣ್ಣ, ಮೇಯ್ಸಿದೇವಣ್ಣ ತತ್ತಿ, ಒಂದ್ ತತ್ತಿ ತಂದಿದ್ದೇವಣ್ಣ.
ಏ, ತತ್ತಿ ಏನ್ ಮೊದಲಲ್ಲ, ನಾನ್ ಅನ್ಸೋ ಮಟ್ಟಿಗೆ ಕೋಳಿನ ಮೊದಲ ಅದ.
ಇಲ್ಲ ಅಣ್ಣ, ನಾವ್ ನೋಡೇವ ಅಣ್ಣ.
ಏ, ನನಗೆ ಇದ್ರ ಮಾತಾಡ್ತಲ್ಲ, ಕೋಳಿ ಮೊದಲದ.
ಇಲ್ಲ ಅಣ್ಣ.
ಏನಿಲ್ಲ ಅಣ್ಣ, ಕೋಳಿನ ಮೊದಲ.
ತತ್ತಿ ಮೊದಲು ಅಣ್ಣ.
ಕೋಳಿ ಮೊದಲು.
ತತ್ತಿ ಮೊದಲು ಅಣ್ಣ.
ನಾ ದೊಡ್ಡವ, ನನ್ನ ಮಾತ್ ನೀ ಕೇಳ್ಬೇಕು ತಮ್ಮ. ಕೋಳಿ ಮೊದಲದು, ತಲಿ ತಿನ್ನಾಕ್ ಹೋಗ್ಬೇಡ, ಮೊದ್ಲೇ ತಲಿ ತಾಪಾಗ್ಯದ ಮುಂಜಾನೆ ಎದ್ದ್ ನಂದು.
ಏ ಅಣ್ಣ, ತತ್ತಿ ಮೊದಲು ಅಣ್ಣ.
ಏ, ನನಗೆ ಮತ್ತೆ ಮಾತಾಡ್ತೇನ ನೀನು?
ಏನಾಗಿ
ಮೊದಲು ಓ.
ದಮ್ ಹತ್ತು ಏನು ಅಣ್ಣ ನೀ?
ಏನ್ ಬಿರ್ಸದಿ ತಮ್ಮ.
ಏ, ನೀ ದೊಡ್ಡವ ಹೊಡೆದು ಹೋ ಮರ ನನ್ನ.
ದೊಡ್ಡ ಏನು ಮತ್ ನಾನ್ ಕೇಳಲಾಗಿಲ್ಲಪ್ಪ ನೀ.
ಅಣ್ಣ, ಅಲ್ಲಿ ಕೋಳಿ ಸಕ್ಯಾರ ಹೋಗೋಣ ಅಣ್ಣ.
ಕೋಳಿ ಸಕ್ಯಾರ?
ಹ್ಞೂ ಅಣ್ಣ.
ಹಂಗಾದ್ರೆ ಎತ್ಕೊಂಡ್ ತಂದೆ ಬಿಡು, ಚೂರಿ ಹಾಕಿ ಬಿಡು ಬೋನಿಗೆ ಇವತ್ತ.
ಚೂರಿ ಹಾಕಿ ಬೋಣ.
ಹಿಂಗ್ ಹಾಕುನು.
ಹಿಂಗ ಹಾಕುನು ಅಣ್ಣ.
ಹಿಂಗ್ ಹಾಕುನು.
ಹಿಂಗ ಹಾಕುನು ಅಣ್ಣ.
ಅಲ್ಲಿ ಬಿಡ್, ನಿಂದೆ ಅಲ್ಲಿ ಒಂದ್ ಸಾರಿ ಹೋಗುಣಂದ್ಯಾ?
ಹೋಗೋಣ ಬಾ ಅಣ್ಣ.
ಮತ್ತ ನನಗೊಂದ್ ಬೇಕು ನೋಡು.
ಎರಡ್ ಅದಾವಣ, ಇಬ್ರು ಒಂದೊಂದ್ ತಗೋಣ. ಅವ್ರ ಏನ್ರ ಬೈದ್ರ ನೀನೇ ಬೇಸ್ಕೋಬೇಕಣ್ಣ.
ನಾ ಹೆಂಗೋ, ನಾ ಬೈದ್ರ ಬೇಸ್ಕೋತ್, ನೀ ಹೊಡೆದ್ರ ಹೊಡಸ್ಕೊಳಕತ್ತಿ.
ಆಯ್ತ ಅಣ್ಣ.
ನೀ ಹೊಡಸ್ಕೋಬೇಕು ಮತ್ತ.
ಹ್ಞೂ ಅಣ್ಣ.
ಆಯ್ತಾ, ಹೋಗುಣ?
ಹಾ.
ಬಾ.
ಮಸಾಲೆ ಅದು ನೀನೇ ತರು ನೋಡ.
ಏ, ಮಸಾಲೆ ನೀ.
ಮಸಾಲೆ ನೀ ಅಣ್ಣ.
ಮತ್ ತುಡು ಮಾಡಿರ್ತೀನಿ ಇಲ್ಲ ಅಲ್ಲಿ.
ಇಲ್ಲ, ಒಳ್ಳೆನಿ ತೊಗೊಂಬಾಣ.
ಮಸಾಲೆ ತರ್ತೇನ, ಮಳೆ ನೀ ತಗೊಂಬ.
ಒಳ್ಳೆನಿ ನೀನೇ ತೊಗೊಂಬಾಣ. ಉಪ್ಪ, ಖಾರ, ನೀರ, ಬೋಗಣಿ ನಾ ತರ್ತೇನ.
ಉಪ್ಪ, ಖಾರ, ನೀರ, ಬೋಗೋಣಿ, ಮಸಾಲೆ ನಾ ಬದನಿಕಾಯಿ, ಚೌಳಿಕಾಯಿ, ಟಮಾಟಿ ತರ್ಲೇನ?
ಅದ್ನೇನ್ ಮಾಡ ಅಣ್ಣ ತಗೊಂಡ.
ಏ, ಮತ್ ಹಾಕಕ್ ಬೇಡ ಅವು?
ಅದ್ನೇನ್ ಹಾಕ್ತಾರೋ ಅಣ್ಣ?
ಈ ಟಮಾಟಿ ಬದ್ನಿಕಾಯಿ ಹಾಕಲ್ಲ ಅಣ್ಣ ಅದಕ್ಕ?
ಅದನ್ನ ಹಾಕಲ್ಲ ಅಣ್ಣ.
ಅವನು ಹಂಗಾದ್ರ ನಾ ಏನ್ ತರ್ಲಿ ಹೇಳ?
ನೀ ಮಸಾಲೆಗಳು ತೊಗೊಂಬಾಣ ಬರೀ.
ಮಸಾಲೆಗಳು ಯಾವ್ಯಾವ ತರ್ಲಿ?
ಹಂದಿ ಮಸಾಲೆ, ನಾಯಿ ಮಸಾಲೆ, ದನದ ಮಸಾಲೆ, ಆಡಿನ ಮಸಾಲೆ, ಕೋಳಿ ಮಸಾಲೆ ತೊಗೊಂಬಾಣ.
ಹಾ, ಇವು ಎಲ್ಲ ಎಲ್ಲಿ ಸಿಗ್ತಾವು?
ಸಿಗ್ತಾವ ಮರೆ, ಮಾರ್ತಿರ್ತಾರಲ್ಲ ಅಲ್ಲಿ ಅಂಗಡ್ಯಾಗ.
ಹಂಗಂದ್ಯಾ?
ಹಾ.
ತರ್ತನಾಳ.
ಯಾಕ ಟೇಸ್ಟ್ ಹತ್ತೈತಿ.
ಟೇಸ್ಟ್, ನಾಯಿ ಹಂದಿ ಮಸಾಲೆ ಹಾಕಿದ್ರೆ ಟೇಸ್ಟ್ ಬರ್ತದ?
ಹಾನು, ನೀ ತಿಂದಿಲ್ಲ ಒಮ್ಮೆರ?
ನಾ ತಿಂದಿಲ್ಲ, ಅದಕ್ಕೆ ಕೇಳತ್ತೀನಿ ನಾ ನಿನಗೆ ಏನೇನ್ ತರ್ಬೇಕು ಏನೇನ್.
ಒಮ್ಮೆರ ತಿನ್ನಾಕತ್ತಾಳ.
ನೀ ಮಾಡ್ತಿಲ್ಲ?
ಹಾ.
ಮಸ್ತ್ ಮಾಡ್ಬೇಕು.
ಹಾ ಹಾ.
ನನಗ ಒಂದ್ ಕೋಳಿ, ಒಂದ್ ಎರಡ್ ಕೋಳಿ ಒಳಗ್ ಒಂದೂವರೆ ಕೋಳಿ ನನಗ.
ಅದೇ ಹೋಗ್ಮರ, ಮತ್ತ ಅಟ್ಟೆಲ್ಲ ನೀನೇ ತಿಂದ್ರ ನಾವೇ ತಿನ್ನೋದು?
ಅದ್ರ ತಳಗಿನ ಕಾಲ್ ಅದು ಕಡ್ದಿರ್ತದ, ಅವ್ ನೀವ್ ಒಯ್ದ್ ಬಿಡಾತಿ ಮನಿಗೆ.
ಏ, ಕಾಲ್ ತಿನ್ನಲ್ಲ ಮರ, ನೀನೇ ತಿನ್ ನಾಲ್ಕು ಕಾಲ.
ಆಯ್ತಾಳ, ನಿನಗೂ ಅರ್ಧ ಕೊಡ್ತೀನ ಬಾ.
ನಡಿ ಹಂಗಂದ್ರ.
ಏನ್ ಮಾರ್ಯ, ಕೋಳಿರ ತತ್ತಿಟ್ಟಾವ ಇಲ್ಲಿ, ಯಾರಿಗ್ ಗೊತ್ತ, ಹುರ್ಕೊಂಡ ತಿನ್ಬೇಕು. ಏ ಅಲ್ಲ ಅಲ್ಲ ಅಲ್ಲ, ಲಾಟ್ರಿ ಆಯ್ತಪ್ಪ ಇವತ್ತ. ತತ್ತಿಟ್ಟಪ್ಪ ಕೋಳಿ. ತತ್ತಿರ ಇಟ್ಟೈತಿ, ಇದನ್ನ ಮಾರ ಮಾರ್ನು, ಇಲ್ಲಿಕಂದ್ರ ಶ್ರಾವಣ ಪಾಲ್ಸುದೇ ಬೇಡ, ತಿಂದ್ಬಿಡು ಇದನ್ನ. ನಮ್ದು ಒಂದೇ ಐತಿಪ್ಪ, ನಮ್ ದೋಸ್ತರಿಗೆ ಫೋನ್ ಹಚ್ಬೇಕಂದ್ರ ಬ್ಯಾಡ ಬಿಡು, ನಾ ಒಬ್ಬನೇ ಹುರ್ಕೊಂಡ್ ತಿಂತೀನಿ. ಶ್ರಾವಣ ಮುಗ್ದಿಂದ ಇಲ್ಲಿಕ ಯಾರಿಗಾರ ಮಾರಿ ಮಾರುನು. ಏನ್ ಬ್ಯಾಡಪ್ಪ ತತ್ತಿ.
ತಮ್ಮ ಹೋದವ ಈಗ ಪಟ್ಟನೆ ಹೋಗ್ ತಗೊಂಬ ಹೋಗು.
ನೀ ಹೋಗ್ಬಾರೋ ಅಣ್ಣ, ನನ್ಗೆ ಅಂಜಿಕ್ ಬರ್ದ, ನಾನ್ ನೋಡ್ತಿರ್ತೀನಿ ಇಲ್ಲಿ ಬಾಕ್ಲಿ ನಿಂತ.
ಏ ಸಣ್ಣವಕ್ಕಿಲ್ಲ, ಸಂಧ್ಯಾಗ ಇದು ಇದ್ರಾಗದು ಹಾಸಿ ಹೋಗ್ಬಿಡು, ತಂತ್ಯಾಗದು ಹಾಸಿ.
ಏ ಹಂಗೆ ಹೋಗ್ಕಾರ ಅಣ್ಣ, ತಂತ್ಯಾಗ ಏನ್ ಹೇಳ್ತಿ? ತಂತ್ಯಾಗ ಗೋಣಾರ ಹೋಗ್ತೀನಿ.
ಹಂಗಾದ್ರೆ ಇಬ್ರು ಒಳಗ್ ಹೋಗೋಣ.
ಇಲ್ಲ, ನಾ ಬಾಗ್ಲಿ ನಿಂದಿರ್ತೀನಿ, ನೀ ಹೋಗಿ ಬಡಗನ್ ತೊಗೊಂಬಂದ್ಬಿಡತ್ತಿ.
ಕಡಿತಾವ ಓ.
ಏ ನೀ ದೊಡ್ಡವಕ್ಕಿ ಎರಡು ಕೈಲಿ ಹಿಡ್ತಿ ಕಚ್ಚಾಗ, ನಾ ಸಣ್ಣವಕ್ಕಿನಿ.
ಇಬ್ರು ಹೋಗ್ಬಿಡು ನಡಿ, ಬೇಡ ಬೇಡ.
ಇಬ್ರು ಬಗಾನ ಬಂದ ಅವ ಬಾಲ ಕಟ್ಟಿ ಹೊಡಿತಾನ ಅಣ್ಣ.
ಒಳಗ ಅಲ್ಲೇ ಚಪ್ಪರ್ದಾಗ ಸರ್ದ್ ಕುಂದ್ರುನು.
ಯಾರು ಕೂತ್ರ ಬರತನ್ಲ ಒಳಗ್ ನೀರ್ ಹಾಕಕ್ ಕಾಲ್ ಹಾಕಕ.
ಇಲ್ಲಿ ನಡಿ, ಬಾ ಬಾ, ಕಾಲ್ ಹಾಕಿನಿ ಹೋಗ್ಯಾನ್ಲ. ಇಬ್ರು ಒಳಗ್ ಹೋಗಿ ಸಂಧ್ಯಾ ಸರ್ದ್ ಕೂತ್ ಬಿಡುನು.
ಇಬ್ರು ಸಿಗ್ತೇವ ಅಣ್ಣ, ಹೇಳ ಮಾ ಕೇಳು.
ಸಿಗುದಿಲ್ಲ, ಪಟ್ಟನೆ ಬಾ, ನಾವು ಬರ್ತಾನ.
ಅಣ್ಣ.
ಪಟ್ಟಣ ಹೋಗ್ಬಾ, ನಾ ಹಿಡಿತೀನಿ, ಹೋಗ್ಬಾ, ನಾ ಹಿಂದಗಡೆ ಬರ್ತೀನಿ.
ನೀ ಮತ್ ಬಾ.
ಹೋಗಿ ಹಿಡ್ಕೊಂಡ್ ಬಂದ್ಬಿಡು.
ಬಾರೋ ಅಣ್ಣ.
ಏ ಇಲ್ಲ, ಹೋಗಿ ಹಿಡ್ಕೊಂಡ್ ಬಂದ್ಬಿಡು.
ಕಡಿತಾ ಬಾರೋ, ಜಲ್ದಿ ಬಾರೋ ಮರ, ಬಂದ್ ನಿನ್ನಾನ. ನಡಿಯೋ ದೋಸ್ತ ಸಿಕ್ಕು.
ತಮ್ಮ ನಡಿ, ಜಲ್ದಿ ಬರ್ತಾನವ ಏನ.
ಬಾರೋ ಮರ.
ನಡಿ ಪಟ್ಟ ನಡಿ, ನಾನು ಬರ್ತೀನಿ ತಡಿ, ಬಿಟ್ಟು ಹೋಗಿ ಇಲ್ಲೇ.
ಇಲ್ಲೋ. ಸಕಾಸ್ವಾರು ತಂತಿಂತಿ ಎಡಿ ಬಿದ್ದಿ.
ಇಲ್ಲ ಅಣ್ಣ, ಬಂದೆ, ಬಾ ಬಾ. ತಮ್ಮ ಮಸಾಲಿ ನಾ ತರುಣಂದಿ, ಬೋಗಣಿ ಖಾರ ಉಪ್ಪ ತರ್ಬೇಕ್ ನೀ ಪಟ್ಟನೆ.
ಹ್ಮ್ ಹ್ಮ್ ಏ ತರ್ತ್ನಾಳ.
ಮತ್ತ ಇದೇ ನಮ್ಮ ಅಪ್ಪನು ಇಲ್ಲೇ ಅದ, ನಮ್ಮ ಅಪ್ಪಗ ಒಂದಿಟ್ಟು ಹಾಕೊಂಡ್.
ಏ ಎಲ್ಲಿ ಹೊಂಟ್ರಿ ಕೋಳಿ ತಗೊಂಡ್?
ಏನಿಲ್ಲಪ್ಪ, ಕೋಳಿ ತುಡು ಮಾಡ್ಕೊಂಡ್ ಬಂದೆ ಕೊಯ್ಯಬೇಕಂತ ಹೇಳಿ.
ಇಲ್ಲ ಏ ಮಬ್ನ ಮಕ್ಕಳೇ, ಶ್ರಾವಣ ಐತಿ ಈಗ, ಅದರ ಅರಿವು ಐತಿ ನಿಮಗ?
ತಮ್ಮ ಶ್ರಾವಣ ಹೇಳ್ಬೇಕ್ ಇಲ್ಲಿ.
ಹೇ ನಾವ್ ತಿನ್ನುಗದ್ದದಾಗ ಗೊತ್ತೇ ಆಗಿಲ್ಲ ಮರ, ಎಣ್ಣಿ ಉಪ್ಪ ಹೊಡೆದಾಡ್ದೆ ಆಗೈತ್ ಬರೀ.
ಏ
ನೀ ಹೇಳ್ಬೇಕಿಲ್. ಓ ಈ ಸದ್ ನೋಡ್ ಬೈಸ್ಕೊಳ್ ನೋಡ್.
ಏ ಕಂಡಕ್ಕ ಕಬರ್ ಗಿಬರ್ ಹಾರಿ ಒಂದ್ ತಿಂಗಳು ಶ್ರಾವಣ ಪಾಲ್ಸುನ್ರಿ ಲೇ. ನಿಮ್ ಮಾವ ಕೇಳ, ಮ್ಯಾಟ್ಲೆ ಹೊಡಿತಾಳ.
ಅದಕ್ಕೇನಕ್ಕದಪ್ಪ, ಅವ್ವ ಆ ಕಡೆ ಎಲ್ಲೇ ಹೊಲಕ್ ಹೋದಂಗದ, ಕೊಯ್ದ್ ಬಿಡುನು.
ಏ ಅವ್ವ ನಿಮ್ಮ ಅವ್ವ ಬರೇ ಒಂದ್ ನಾತ ಬರೇ ಒಂದ್ ಇದು ಬಂದ್ರ ಮನ್ಯಾಗ ಕುಣ ಹಿಡಿತಾಳ.
ಇಲ್ಲ ಇಲ್ಲಿ ಗೂಡ್ನ್ಯಾಗ ಒಲಿ ಉಡುನು.
ಇಲ್ಲ ಅಪ್ಪ,
ಯಾ ಗೂಡ್ನ್ಯಾಗ ಹುಡಿದ್ರ ಹಿಂದಾಡೆ ಕೋಡಿ ಒಟ್ರ ಮಾಡ್ತಾರ.
ಇಲ್ಲ ಅಪ್ಪ, ಒಳಗ್ ಒಯ್ ನಾಳೆ ಬಾರು.
ಅರೆ ಒಯ್ ಶ್ರಾವಣ ಐತಿ ಒಳಗ್ ಹೋಯ್ತಾನತ್ತ.
ಏ ಒಳಗ್ ಹೋದ್ರ ಬೈತಾರಂತಾರು.
ಏ ನೀನ ತಿರುಗಾಡಿ ಎಲ್ಲಾರ ಬುದ್ಧಿ ಇಟ್ರಿ. ಇನ್ನ 2 ದಿನದಾಗ ಹೆಂಡ್ರು ಮಾಡ್ಕೊಂಡ್ರ ಇದು.
ಮತ್ ಹ್ಯಾಂಗ ಒಯ್ನ?
ಏ ಶ್ರಾವಣ ಐತಿ ಹಾಕಿರ ಒಲಿ ಅಂದಿಲ್ಲ ಸುಳಿ ಮಕ್ಕಳ ನಡ್ರಿ.
ಏ ಅಪ್ಪ, ಹಂಗೆ ತಂದೆ ಏನೇ ಕೂಡ ನಾನು ಹೋಗಿ ಕಷ್ಟ ಪಡ್ತಾನೆ ಮಾಡ್ಕೊಂಡ್ ತಿನ್ನೋನು.
ಏ ನಿಮ್ಮ ಬಿಟ್ಟಾರ ಹೋರಿ. ಏ ತರ್ಲಿ ಈಗ ಶ್ರಾವಣ ಐತಲೆ ಒದಿತಾರ. ಈಗ ಮಾಡಿದ್ರೆ ಹೆಂಗೆ ಶ್ರಾವಣ ಪಾಲಿಸ್ತಾರ ಊರಾಗ ನೀವೆಲ್ಲ.
ತಮ್ಮ ಹೋಗಿ ಅಲ್ಲೇ ಬಿಟ್ಟು ಬಿಡುಂಬ ಏನ.
ನಡಿ ಹಂಗಂದ್ರ.
ಆಯ್ತಪ್ಪ, ಕೇಳ.
ಶ್ರಾವಣರು ಗೊತ್ತಾಗೈತಿಲ್ಲ ನಿನಗ ದೊಡ್ಡವ ಹೆಂಗ್ ಅಂತೀನ?
ನಾ ಹೇಳಿದೆ ನೀನು ಮೊದ್ಲೇ ಶ್ರಾವಣ ಅದು ತರೋದ್ ಬೇಡ ಅಂತ ಹೇಳಿ ಮೊದ್ಲೇ ಹೇಳಿದ್ನ ಇಲ್ಲ ನಿನಗ?
ನಮ್ಗೇನ್ ಗೊತ್ತು, ಹೊರಗ್ ಕುಸ್ಕೊಂಡ್ ತಿಂದ್ ಜಳಕ ಮಾಡಿ ಹೋದ್ರ ನಡಿತೈತ.
ಏನು ನೀನ ಈ ಸದ್ ಬಿಟ್ಟು ಬರೋದಾಯ್ತು ನೋಡ್, ಸುಳ್ ಸುಳ್ಳೆ ಹೊಳ್ಳೆ ಹೋಗಿ.
ಬಗಣ ಅವ ಅಲ್ಲೇ ಕಾಯ್ಕೋತ್ ಕೂತಿದ್ರ ಹೊಡೆದ್ ಹಿಡ್ದ ನೋಡು.
ಮಾರ್ನಾನಿ ಇಲ್ಲಿ ಎಲ್ರ ತೋಟದಾಗ.
ಹೊಡ್ದಾಗ ಮಾರು ನಂದ್ಯಾ?
ಮಾರಿದ್ರ ಗೊತ್ತಾಕದು ಅವನು ಕೋಳಿ.
ಗೊತ್ತನಾಕತಿ, ಶ್ರಾವಣ ತಗೊಳಲ್ಲ ಯಾರು.
ಒಯ್ದ್ ಬಿಟ್ಟು ಬಿಡುಂಬ, ಅಲ್ಲೇ ಬಾ.
ನಡಿ.
ದೋಸ್ತ, ಇಲ್ಲೇ ಬಿಟ್ಟು ಬಿಡುನು.
ಹಾ.
ಮತ್ತೆ ಯಾಕೆ ಬಯಸ್ಕೊಳ್ದು ಪಟ್ಟನೆ ಅವ ಅವನು ಇಲ್ಲಿಗ.
ನೀ ದೊಡ್ಡವಕ್ಕಿ ಬಿಟ್ ಬರೋ.
ಅಮ್ಮ, ಇಬ್ರು ಕೂಡ ಹೋಗ್ಬಿಡುನು, ಒಬ್ರು ಇಬ್ರು ಬೇಡ, ಇಬ್ರು ಕೂಡ ಹೋಗ್ಬಿಡುಂ ಬಾ.
ನಡಿ ಹಂಗಂದ್ರ.
ಅಮ್ಮ, ಪಟ್ಟಣ ಬಾ.
ನಡಿ.
ಬಿಡು, ಇಲ್ಲೇ ಬಿಡು, ಒಳಗ್ ಬಾ, ಪಟ್ಟನೆ ಬಾ.
ಅಕ್ಕವ.
ಬಿಟ್ಟ ಹೋಗೋಣ ಆಯ್ನ?
ಹಾ.
ಬಾ.
ಏ, ಬಂದಲ್ವ?
ಏನ್ ಮಾಡತ್ತಿರ್ತಾರ ನಿಮ್ನ?
ಏ, ಏನು ಇಲ್ಲ ನೋಡ, ಕೋಳಿ ನೋಡಿ ಹೋಗ್ಬೇಕಂತ ನಿಂತಿದ್ದೇವಳ, ಹೊಂಟೇವ್ ಈಗ.
ಕೋಳಿಗೆ ಏನ್ ಮಾಡತ್ತೀರಿ ಒಳಗ?
ಹೆಣ್ಣ್ ಅದಾವ ಗಂಡ ಅದಾವ ನೋಡಾಕ.
ಹಾ, ಅದು ನೋಡತ್ತಿದ್ದೇವಳ.
ಈ ಸದ್ದ ನಾ ಒಳಗ್ ಬರ್ತೀನಿ, ಹೆಣ್ಣ ಗಂಡ ತೋರಿಸ್ತೀನಿ ನಿಮಗೂ.
ಏ, ಏನಿಲ್ಲ ನೋಡ, ನಾ ಹೊಕ್ಕೆ ಬಿಡು.
ಈಗ ಎಲ್ಲ ನೋಡ್ಯಾವ
ಹಂಗ್ ಬಿಡಲ್ವೋ, ನೀ ಯಾರ? ಈಸ್ ದಿನ 10 ಕೋಳಿ ಒಯ್ಯಾವು, ಇವ್ 12ನೇ ಕೋಳಿ ಎರಡ್ ಉಳ್ದಾವು. ಹೋಗಿ ಗೌಡ್ರನ ಪೌಡ್ರನ ಎಲ್ಲಾ ಕರ್ಕೊಂಡ್ ಬಂದೆ, ನ್ಯಾಯ ಬಗೆಹರ್ಸುದಿ. ಸದ್ದ ನಾ ಬಿಡುದೇ ಇಲ್ಲ. ಹಾ.
ಇಲ್ಲ ಅಣ್ಣ, ಬಿಡು ಅಣ್ಣ, ಹೊಕ್ಕೆ ಹೊರಗ್ ಹೊಕ್ಕೆ ಬಿಡು ಅಣ್ಣ.
ಎಲ್ಲಿ ಹೊಕ್ಕಿ?
ಹೊರಗ್ ಹೊಕ್ಕೆ ಬಿಡು ಅಣ್ಣ.
ಹೊರ ಯಾರು ಬಾಂಧವ್ರ ಯಾರು ನಿಮ್ಮ ಒಳಗ?
ಅದೇ ಗಂಡ ಹೆಣ್ಣ ನೋಡಾಕ್ ಬಂದಿದ್ದೇವಲ್ಲ ಅಣ್ಣ.
ಏನ್ ಕೋಳಿ ಕಟ್ಟಾಕ್ ಬಂದಿರಿ ಗಂಡ ಏನ? ಆಯ್ತ, ಒಟ್ ಗೌಡ್ರನ್ ಕರ್ಕೊಂಡ್ ಬರ್ತೀನ.
ಬಿಡು ಅಣ್ಣ, ಬಿಡು ಅಣ್ಣ.
ನಿನ್ನ ಮೊದ್ಲೇ ಹೇಳಿದೆ ಓ ಮರ, ನಾ ಹೊರಗ್ ನಿಂದಿರ್ತೀನಿ, ಒಬ್ಬ ಬಿಡು ಅಂತ. ನಾರ ಒಬ್ಬ ಕಡೆಯಕ್ ಹಾಕಿದೆ ಅಲ್ಲಿ.
ಅಪ್ಪು.